ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ತ್ಯಾಜ್ಯ ವಿಲೇವಾರಿಗೆ ಮೊದಲು ಆಂಟೋನಿ ಅವರಿಗೆ ಕಾಂಟ್ರಾಕ್ಟ್ ಇತ್ತು. ಆ ಸಮಯದಲ್ಲಿ ತಿಂಗಳಿಗೆ 1.5, 1.75 ಕೋಟಿ ರೂಪಾಯಿ ಅವರಿಗೆ ಪೇಮೆಂಟ್ ಮಾಡಲಿಕ್ಕೆ ಇರ್ತಾ ಇತ್ತು. ಆದರೆ ಈಗ ಹೊಸ ಕಾನೂನಿನ ನಂತರ ಮಂಗಳೂರು ಮಹಾನಗರ ಪಾಲಿಕೆ ಅವರನ್ನು ಡೈರೆಕ್ಟಾಗಿ ಪೌರ ಕಾರ್ಮಿಕರನ್ನು ನೇಮಿಸಿದ್ದಾರೆ. ಅವರಿಗೆ ಪಾಲಿಕೆಯಿಂದ ಅವರ ಬ್ಯಾಂಕಿಗೆ ಪೇಮೆಂಟ್ ಹೋಗೋದು. ಇವರನ್ನು ನೋಡಿಕೊಳ್ಳಬೇಕು ಹೇಗೆ ಹೇಳಿದರೆ, ಮಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ವಿಭಾಗದ ಆರೋಗ್ಯ ನಿರೀಕ್ಷಕರು, ಅಂದರೆ ಇನ್ಸ್ಪೆಕ್ಟರ್ನವರು. ಆದರೆ ಇವತ್ತು ಎಂಥ ಪರಿಸ್ಥಿತಿ ಇದೆ ಹೇಳಿದರೆ, ಮಂಗಳೂರಿನ ಯಾವ ರಸ್ತೆಯಲ್ಲಿ ಹೋದರೂ ಕೂಡ ಕಸ ಗುಡಿಸುವುದು ಕಾಣುವುದಿಲ್ಲ. ಗುಡಿಸಿದ ಜಾಗದಲ್ಲಿ ಕಸ ತೆಗೆ ಒಟ್ಟು ಮಾಡಿ ಇಟ್ಟ ರಾಶಿ ರಾಶಿ ಕಾಣ್ತಾ ಇದೆ. ಈ ಪೌರ ಕಾರ್ಮಿಕರ ಹತ್ರ ಕೆಲಸ ಮಾಡಿಸುವುದು, ಎಲ್ಲೆಲ್ಲಿ ಅವರನ್ನು ಕಳಿಸಬೇಕು, ಅದು ಇರುವಂಥದ್ದು ಈ ಆರೋಗ್ಯ ನಿರೀಕ್ಷಕರಲ್ಲಿ. ಅದಕ್ಕಾಗಿ ಅವರು ಬೆಳಗಿನಿಂದ ಮಧ್ಯಾಹ್ನ 3 ಗಂಟೆ ತನಕ ಮಹಾನಗರ ಪಾಲಿಕೆ ಕಚೇರಿಗೆ ಬರಲಿಕ್ಕೆ ಇಲ್ಲ. ಅವರು ಫೀಲ್ಡಿನಲ್ಲಿ ಅವರಿಗೆ ಸಂಬಂಧಪಟ್ಟ ಏರಿಯಾಗಳಲ್ಲಿ ಅವರ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಬೇಕು. ಎಷ್ಟು ಸ್ವಚ್ಛ ಆಗಿದೆ, ಆಗದಿದ್ದರೆ ಅದನ್ನು ಮಾಡಿಸುವಂಥದ್ದು, ಎಲ್ಲಿ ಕಸ ಒಟ್ಟು ಮಾಡಿದ್ದಾರೆ ಅದನ್ನು ವಾಹನದಲ್ಲಿ ಪಚ್ಚನಾಡಿಗೆ ಕಳಿಸುವಂಥದ್ದು. ಇದು ಯಾವುದು ಮಹಾನಗರ ಪಾಲಿಕೆಯಲ್ಲಿ ಈಗ ಆಗ್ತಾ ಇಲ್ಲ. ಇದರ ಬಗ್ಗೆ ಗಮನ ಹರಿಸಬೇಕಾದಂಥ ಆಯಾಯ ವಾರ್ಡಿನ ಕಾರ್ಪೊರೇಟರ್ಗಳಿಗೆ ಇನ್ನೂ ಕೂಡ ಚಳಿ ಬಿಡಲಿಲ್ಲ. ಯಾಕೆ ಅಂತ ಹೇಳಿದರೆ, ಅವರ ಒಂದು ವಾರ್ಡಿನಲ್ಲಿ ಸ್ವಚ್ಛತೆಯ ಬಗ್ಗೆ ಗಮನ ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ಗಳು ಮಾಡುತ್ತಿಲ್ಲ ಹೇಳುವಂಥದ್ದು ತುಂಬಿರುವ ಚರಂಡಿಗಳು ಮತ್ತು ರಸ್ತೆ ಬದಿಯಲ್ಲಿ ರಾಶಿ ಬಿದ್ದಿರುವ ಕಸದ ರಾಶಿಗಳೇ ಇದಕ್ಕೆ ಸಾಕ್ಷಿ. ನೀವು ನೋಡ್ಬೋದು, ಅಲ್ಲಲ್ಲಿ ಚರಂಡಿಯಿಂದ ತೆಗೆದು ಮೇಲೆ ಹಾಕಿದ ಮಣ್ಣು ಸಾಗಿಸದೆ ಇರುವುದರಿಂದ ಅದರಲ್ಲಿ ಹುಲ್ಲು ಬೆಳೆದಿರುವುದಂತೂ ನೋಡಿದಾಗ ನಿಮ್ಮ ಗಮನಕ್ಕೆ ಬರಬಹುದು, ಈ ಚರಂಡಿಯಿಂದ ಈ ಹೂಳು ತೆಗೆದು ಮೇಲೆ ಹಾಕಿ ಎಷ್ಟು ಸಮಯ ಆಗಿರ್ಬೋದು ಅಂತ. ಇದನ್ನು ಚರಂಡಿಯಿಂದ ಮೇಲೆ ಹಾಕಿದ ನಂತರ ಇದನ್ನು ಕೊಂಡೋಗುವ ವ್ಯವಸ್ಥೆಯನ್ನು ಯಾಕೆ ಮಹಾನಗರ ಪಾಲಿಕೆ ಮಾಡ್ತಾ ಇಲ್ಲ ಹೇಳುವಂಥದ್ದೇ ಈಗ ಬಹಳಷ್ಟು ಒಂದು ಸಂಶಯಕ್ಕೆ ಎಡೆ ಮಾಡ್ತಾ ಇದೆ.